ನ್ಯೂಸ್ ಎಟ್ ಒನ್ಗೆ ಸ್ವಾಗತ. ನಾನು ನಯನ. ಮೊದಲಿಗೆ ಹೆಡ್ಲೈನ್ಸ್. ಶಿವಮೊಗ್ಗಕ್ಕೆ ರಾಜ್ಯಪಾಲ ತಾವರ್ ಚಂದ್ ಗೆಹ್ಲೋಟ್ ಭೇಟಿ. ನಗರದ ಪ್ರವಾಸಿ ಮಂದಿರದಲ್ಲಿ ವಿಶ್ರಾಂತಿ. ಶಾಸಕ ಕೆಎಸ್ ಈಶ್ವರಪ್ಪ ಸೇರಿ ಪ್ರಮುಖರ ಜೊತೆ ಮಾತುಕತೆ. ಎಂಬತ್ಮೂರನೇ ರಾಜ್ಯ ಮಟ್ಟದ ಕನ್ನಡ ನಾಟಕ ಸ್ಪರ್ಧೆ, ತೀರ್ಥಹಳ್ಳಿ ನಟಮಿತ್ರರು ತಂಡದ ಅಮೋಘ ಸಾಧನೆ. ಎಂಟು ಪ್ರಶಸ್ತಿಗಳನ್ನ ಮುಡಿಗೇರಿಸಿಕೊಂಡ ತಂಡ. ಹೊಸಮನೆ ಬಡಾವಣೆಯಲ್ಲಿ ರಾಜಕಾಲುವೆ ಅಭಿವೃದ್ಧಿ, ಒಂದು ಕೋಟಿ ಅನುದಾನದಲ್ಲಿ ನಡೆಯಲಿದೆ ಕಾಮಗಾರಿ. ಶಾಸಕ ಕೆಎಸ್ ಈಶ್ವರಪ್ಪರಿಂದ ಗುದ್ದಲಿ ಪೂಜೆ. ರಾಜ್ಯಪಾಲ ತಾವರ್ ಚಂದ್ ಗೆಹ್ಲೋಟ್ ಶಿವಮೊಗ್ಗಕ್ಕೆ ಭೇಟಿ ನೀಡಿದ್ರು. ಕಾರವಾರದಲ್ಲಿ ನಡೆದ ನೌಕಾಸೇನಾ ದಿನಾಚರಣೆಯಲ್ಲಿ ಭಾಗವಹಿಸಿದ್ದ ರಾಜ್ಯಪಾಲರು ವಾಪಸ್ ಬೆಂಗಳೂರಿಗೆ ಹೋಗುವ ಮಾರ್ಗ ಮಧ್ಯದಲ್ಲಿ ಶಿವಮೊಗ್ಗಕ್ಕೆ ಭೇಟಿ ನೀಡಿ ಕೆಲಕಾಲ ವಿಶ್ರಾಂತಿಯನ್ನ ಪಡೆದರು. ಶಾಸಕ ಕೆಎಸ್ ಈಶ್ವರಪ್ಪ, ಜಿಲ್ಲಾಧಿಕಾರಿ ಸೆಲ್ವಮಣಿ, ಎಸ್ಪಿ ಮಿಥುನ್ ಕುಮಾರ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ಹಾಗೆ ರಾಜ್ಯಪಾಲರನ್ನ ಆದರದಿಂದ ಬರಮಾಡಿ ಕೂಡ ಕೊಂಡ್ರು. ಸುಮಾರು ನಲವತ್ತೈದು ನಿಮಿಷ ನಗರದ ಪ್ರವಾಸಿ ಮಂದಿರದಲ್ಲಿ ಚರ್ಚೆ ನಡೆಸಿ ನಂತರ ಬೆಂಗಳೂರಿಗೆ ತೆರಳಿದ್ರು.
अमित शाह जी संतोष से बोला है एक ईश्वरप्पा एक बार पिछली प्रॉब्लम एफ I R क्यों डाला, तो ये सब पूछा था। तो बाद में आया अमित शाह जी से संतोष जी सी एम के पास में क्यों एफ I R डाला है, मुझे भी मालूम हुआ नहीं बोला।
वो एफ I R तो डालना ही नहीं चाहिए था।
हाँ हाँ
क्या इसलिए बोला हुआ।
हाँ, आपको सभी मालूम है सर। क्या कर रहा।
नहीं, आपको वो एकदम क्लीन करके रखना चाहते हैं।
हाँ।
ಕಾರವಾರದಲ್ಲಿ ನಡೆದ ನೌಕಾಸೇನಾ ದಿನಾಚರಣೆಯಲ್ಲಿ ರಾಜ್ಯಪಾಲರಾದ ತಾವರ್ ಚಂದ್ ಗೆಹ್ಲೋಟ್ ಭಾಗವಹಿಸಿದ್ರು. ಈ ನೌಕಾಸೇನಾ ದಿನಾಚರಣೆಯನ್ನ ಮುಗಿಸಿಕೊಂಡು ಬೆಂಗಳೂರಿಗೆ ಹೋಗುವಂತ ಸಂದರ್ಭದಲ್ಲಿ ರಾಜ್ಯಪಾಲರು ಶಿವಮೊಗ್ಗಕ್ಕೆ ಭೇಟಿ ನೀಡಿದ್ರು. ಶಿವಮೊಗ್ಗಕ್ಕೆ ಭೇಟಿ ನೀಡಿ ಕೆಲಕಾಲ ವಿಶ್ರಾಂತಿಯನ್ನ ಕೂಡ ಪಡೆದರು. ಶಾಸಕ ಕೆಎಸ್ ಈಶ್ವರಪ್ಪ, ಜಿಲ್ಲಾಧಿಕಾರಿ ಸೆಲ್ವಮಣಿ, ಎಸ್ಪಿ ಮಿಥುನ್ ಕುಮಾರ್ ಸೇರಿದಂತೆ ಇನ್ನೂ ಹಲವು ಪ್ರಮುಖರು ಅವರನ್ನ ಆದರದಿಂದ ಬರಮಾಡಿಕೊಂಡು ಅವರ ಜೊತೆ ಕೆಲ ಕಾಲ ಮಾತುಕತೆಯನ್ನು ಕೂಡ ನಡೆಸಿದ್ರು. ಸುಮಾರು ನಲವತ್ತೈದು ನಿಮಿಷಗಳ ಕಾಲ ನಗರದ ಪ್ರವಾಸಿ ಮಂದಿರದಲ್ಲಿ ಚರ್ಚೆಯನ್ನ ನಡೆಸಿ ನಂತರ ಮತ್ತೆ ಬೆಂಗಳೂರಿಗೆ ತೆರಳಿದ್ರು.
नहीं, आपको वो एकदम क्लीन करके रखना चाहते हैं, हाँ, इसलिए डाला होगा। ये यहाँ जो पुलिस वाले दिख रहे हैं, यही है ना?
हाँ, यही है सर, वर्किंग है।
पैदल चले।
Behind that sir,
just behind. ये एक ही कैंपस है सर।
ನಡ್ಕೊಂಡು ಹೋಗ್ಬೇಕಾ ಅಂತ.
पैदल जाएंगे।
ओ आयुर्वेदिक कॉलेज। अमित शाह जी संतोष से बोला है एक ईश्वरप्पा एक कुछ भी प्रॉब्लम नहीं, एफ I R क्यों डाला, तो ये सब पूछा। तो अमित शाह जी सब कोई सीनियर के पास में क्यों एफ I R डाला है, मुझे भी मालूम हुआ नहीं बोला।
वो एफ I R तो डालना ही नहीं चाहिए था।
हाँ हाँ
अब क्या किसी ने बोला हुआ।
हाँ, आपको सभी मालूम है सर।
ರಾಜ್ಯದಲ್ಲಿ ಒಂದೇ ಒಂದು ಮುಸ್ಲಿಂ ಕಾಲೇಜುಗಳಿಗೂ ಅವಕಾಶ ನೀಡಲ್ಲ ಎಂದು ಮುಖ್ಯಮಂತ್ರಿಗಳು ತುಂಬಾ ಸ್ಪಷ್ಟವಾಗಿ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ರಾಜ್ಯದಲ್ಲಿ ಮುಸ್ಲಿಂ ಕಾಲೇಜುಗಳಿಗೆ ಅವಕಾಶವಿಲ್ಲವೆಂದು ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಹೇಳಿದರು. ಈ ಕುರಿತು ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಮುಸ್ಲಿಂ ಕಾಲೇಜುಗಳ ಸ್ಥಾಪನೆ ವಿಚಾರವಾಗಿ ಯಾವುದೋ ಇಲಾಖೆಯ ಅಧಿಕಾರಿ ಅಥವಾ ಪಿ ಒನ್ ಮಾತು ಪ್ಯೂನ್ ಮಾತುಗಳನ್ನು ನಾವು ನಂಬೋ ಹಾಗೆ ಇಲ್ಲ.
ಈಗ
ರಾಜ್ಯದಲ್ಲಿ ಮುಸ್ಲಿಂ ಕಾಲೇಜುಗಳಿಗೆ ಅವಕಾಶ ಇಲ್ಲ ಎಂದು ಸಿಎಂ ಸ್ಪಷ್ಟವಾಗಿ ಹೇಳಿದ್ದಾರೆ. ಹೀಗಿರುವಾಗ ಮುಖ್ಯಮಂತ್ರಿ ಮಾತು ನಂಬೇಕೋ ಅಥವಾ ಅಟೆಂಡರ್ ಮಾತು ನಂಬೇಕೋ ಎಂದು ಪ್ರಶ್ನೆ ಮಾಡಿದ್ರು. ಹಾಗೇನೆ ಇದೇ ವೇಳೆ ರಾಜ್ಯಪಾಲರ ಭೇಟಿ ಕುರಿತಾಗಿಯೂ ಪ್ರತಿಕ್ರಿಯೆ ನೀಡಿದ್ರು.
ನಾವು ಯಾವುದೋ ಇಲಾಖೆಯ ಆಫೀಸರ್ನೋ ಇನ್ನ ಪ್ಯೂನ್ನೋ ನಾವು ನಂಬಂಗಿಲ್ಲ. ರಾಜ್ಯದ ಮುಖ್ಯಮಂತ್ರಿಗಳು ತುಂಬಾ ಸ್ಪಷ್ಟವಾಗಿ ಹೇಳಿದ್ದಾರೆ, ರಾಜ್ಯದಲ್ಲಿ ಮುಸ್ಲಿಂ ಕಾಲೇಜುಗಳಿಗೆ ಒಂದಕ್ಕೂ ಅವಕಾಶ ಕೊಡಲ್ಲ ಅಂತ. ಮುಖ್ಯಮಂತ್ರಿಗಳು ನಂಬಬೇಕು, ಯಾರು ಅಟೆಂಡರ್ ನಂಬಬೇಕು? ಯಾವ ಕಾರಣಕ್ಕೂ ಪ್ರಶ್ನೆ ಇಲ್ಲ. ರಾಜ್ಯದಲ್ಲಿ ಮುಸ್ಲಿಂ ಕಾಲೇಜುಗಳು, ಮಹಿಳಾ ಕಾಲೇಜುಗಳಿಗೆ ಅವಕಾಶ ಇಲ್ಲ, ಇದು ಸ್ಪಷ್ಟ. ರಾಜ್ಯಪಾಲರು ಕಾರವಾರದಿಂದ ಬೆಂಗಳೂರು ಹೋಗ್ಬೇಕಾದ್ರೆ ಮಧ್ಯದಲ್ಲಿ ಇಲ್ಲಿ ಫ್ಯೂಲ್ ತುಂಬ ತುಂಬಿಸ್ಕೊಡೋಕ್ಕೋಸ್ಕರ ನಿಲ್ಲಿಸಿದ್ರು ಒಂದು ಹತ್ತು ನಿಮಿಷ. ನನ್ನ ರಾತ್ರಿ ನನಗೆ ಗೊತ್ತಾಯಿತು, ಒಬ್ಬ ಭೇಟಿ ಮಾಡಿ ಅವ್ರದ್ದು ಶಿವಮೊಗ್ಗ ನಗರದ ಜನತೆ ಪರವಾಗಿ ಅವ್ರಿಗೊಂದು ಶಾಲು ಹೊದಿಸಿ ಒಂದು ಹಾರ ಹಾಕ್ಬಿಟ್ಟು ಬಂದೆ. ಈಗ ನಾವು ಯಾವುದೋ ಇಲಾಖೆ ಆಫೀಸರ್ನೋ ಇನ್ನ
ನಗರದ ಮೀಳಘಟ್ಟದಲ್ಲಿ ನೂತನವಾಗಿ ನಿರ್ಮಿಸ್ತಾ ಇರುವ ಮಹಿಳಾ ಭವನದ ಗುದ್ದಲಿ ಪೂಜೆ ನೆರವೇರಿತು. ಶಾಸಕ ಕೆಎಸ್ ಈಶ್ವರಪ್ಪ ಗುದ್ದಲಿ ಪೂಜೆ ನೆರವೇರಿಸಿದ್ರು. ಸುಮಾರು ಹತ್ತು ಲಕ್ಷ ವೆಚ್ಚದಲ್ಲಿ ಕಾಮಗಾರಿ ನಡೀತಾ ಇದೆ. ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಕೆಸಿ ನಾರಾಯಣಗೌಡ, ಪಾಲಿಕೆ ವಿಪಕ್ಷ ನಾಯಕಿ ರೇಖಾ ರಂಗನಾಥ್, ಮೀಳಘಟ್ಟ ವಾರ್ಡಿನ ನಿವಾಸಿಗಳು ಉಪಸ್ಥಿತರಿದ್ದರು.
ನೀನ್ ನೀನ್ ಎಷ್ಟು ಬಗ್ಗಿದ್ರು ಆಗಲ್ಲ ಬಿಡಲ್ಲ. ಅದೇ ಅದೇ ಅದೇ.
ಆಘ್ರಾಪಯಾಮಿ ವಿನಾಯಕನೇ ಕೋಟೆ ವಿಘ್ನೇಶ್ವರಾಯ ಕೋಟೆ ಮಹಾಗಣೇಶ್ವರಾಯ ವಸಂತ ಮಹಾಗಾಯ ಸೂರ್ಯಕೋಟಿ ಪ್ರಭಾಃ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾಃ ಏಕದಂತಂ ಮಹಾಗಣೇಶ್ವರಾಯ ಆವಾಗಾಯ ಪೂಜಾಂ ಸಮರ್ಪಯಾಮಿ. ವಿನಾಯಕನೇ ಕೋಟೆ ಕೋಟೆ ಮಹಾಗಣೇಶ್ವರಾಯ ಗಣಪತಿ ಮೂರ್ತಯೇ ನಮೋ ನಮಃ. ಓಂ ನಾಗವಲ್ಲಿ ಕುಲೇಧರಂ ಕರ್ಪೂರ ಚೂರ್ಣಸಂಯುಕ್ತಂ ತಾಂಬೂಲಂ ಪ್ರಗೀತ ತಾಂಬೂಲಾನಿ ನಿವೇದಯಾಮಿ. ಓಂ ಭೂರ್ಭುವಸ್ಸೋರೋ ಗಣಪತಿ ತ್ವಾಂ ಶ್ರೀಂ ಕವಿಂ ಕವೀನಾಮಸಮಸ್ತಮಂ ಏಕದಾಶಿ ಬ್ರಹ್ಮಣಾಂ ಬ್ರಹ್ಮಣಸ್ಪದಃ ಆನಶ್ರಾಜನಕೇನ ನಮೋ ನಮಃ. ವಿನಾಯಕನೇ ಬೋಧೆ ಗಣೇಶ್ವರಾಯ ಬೋಧೆ ಮಹಾಗಣಪತಿ ಮೂರ್ತಿಯೇ ನಮೋ ನಮಃ.
ನೀನ್ ಎಷ್ಟು ಬಗ್ಗಿದ್ರು ಆಗಲ್ಲ ಬಿಡಲೇ.
ಆಘ್ರಾಪಯಾಮಿ ವಿನಾಯಕನೇ ಕೋಟೆ ವಿಘ್ನೇಶ್ವರಾಯ ಕೋಟೆ ಮಹಾಗಣೇಶ್ವರಾಯ ವಸಂತ ಮಹಾಗಾಯ ಸೂರ್ಯಕೋಟಿ ಪ್ರಭಾಃ ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾಃ ಏಕದಂತ ಮಹಾಗಣೇಶ್ವರಾಯ ಆವಾಸಾಯ ಪೂಜಾಂ ಸಮರ್ಪಯಾಮಿ.
ನಲವತ್ಮೂರನೇ ರಾಜ್ಯ ಮಟ್ಟದ ಕನ್ನಡ ನಾಟಕ ಸ್ಪರ್ಧೆ ನವೆಂಬರ್ ಇಪ್ಪತ್ತ್ ಮೂರರಿಂದ ಡಿಸೆಂಬರ್ ನಾಲ್ಕರವರೆಗೆ ಉಡುಪಿಯಲ್ಲಿ ನಡೆದಿತ್ತು. ಈ ಸ್ಪರ್ಧೆಯ ಫಲಿತಾಂಶ ಇದೀಗ ಪ್ರಕಟವಾಗಿದ್ದು, ಇದರಲ್ಲಿ ತೀರ್ಥಹಳ್ಳಿಯ ನಟಮಿತ್ರರು ತಂಡ ಅಮೋಘ ಸಾಧನೆ ಮಾಡಿದೆ. ಒಟ್ಟು ಎಂಟು ಪ್ರಶಸ್ತಿಗಳನ್ನ ಮುಡಿಗೇರಿಸಿಕೊಂಡಿದೆ. ತೀರ್ಥಹಳ್ಳಿ ತಂಡಕ್ಕೆ ಸಂದ ಪ್ರಶಸ್ತಿಗಳು ಇಂತಿವೆ. ಶ್ರೇಷ್ಠ ನಾಟಕ ಪ್ರಶಸ್ತಿಯಲ್ಲಿ ತೀರ್ಥಹಳ್ಳಿಯ ನಟಮಿತ್ರರು ತಂಡ ಅಭಿನಯಿಸಿರುವಂತಹ ತುರುಬಾ ಕಟ್ಟುವ ಹದನ ನಾಟಕಕ್ಕೆ ದ್ವಿತೀಯ ಸ್ಥಾನ ಲಭಿಸಿದೆ. ಈ ನಾಟಕವನ್ನ ನಿರ್ದೇಶನ ಮಾಡಿದ ನಿರ್ದೇಶಕ ಶ್ರೀಕಾಂತ್ ಕುಮಟಾರಿಗೆ ಶ್ರೇಷ್ಠ ನಿರ್ದೇಶನ ಪ್ರಶಸ್ತಿಯಲ್ಲಿ ದ್ವಿತೀಯ ಸ್ಥಾನ ಲಭಿಸಿದೆ. ಇನ್ನು ಈ ನಾಟಕಕ್ಕೆ ಸಂಗೀತ ನೀಡಿದ ಶ್ರೀಪಾದ್ ತೀರ್ಥಹಳ್ಳಿ ಇವರಿಗೆ ಶ್ರೇಷ್ಠ ಸಂಗೀತ ಪ್ರಶಸ್ತಿಯಲ್ಲಿ ದ್ವಿತೀಯ ಸ್ಥಾನ ದೊರೆತಿದೆ. ಅರವಿಂದ್ ಟಿಎನ್ ಮತ್ತು ಸುಪ್ರೀತಾ ಎಲ್ಸಿ ಅವರಿಗೆ ಶ್ರೇಷ್ಠ ರಂಗಸಜ್ಜಿಕೆ ಮತ್ತು ಶ್ರೇಷ್ಠ ರಂಗ ಪರಿಕರ ಪ್ರಶಸ್ತಿಯಲ್ಲಿ ಪ್ರಥಮ ಸ್ಥಾನ ದೊರೆತಿದೆ. ಶ್ರೇಷ್ಠ ಪ್ರಸಾದನ ಪ್ರಶಸ್ತಿಯಲ್ಲಿ ಭುವನ್ ಮಣಿಪಾಲ್, ನಿರಂಜನ್ ಪವಾರ್, ಉಜ್ವಲ್ ಯುವಿ ಮಂಗಳೂರು ಇವರಿಗೆ ಪ್ರಥಮ ಸ್ಥಾನ ಸಿಕ್ಕಿದೆ. ಶ್ರೇಷ್ಠ ರಂಗಬೆಳಕು ಪ್ರಶಸ್ತಿಯಲ್ಲಿ ಚಂದನ್ ಶಿವಮೊಗ್ಗ ಇವರಿಗೆ ತೃತೀಯ ಸ್ಥಾನ ಸಿಕ್ಕಿದೆ. ತುರುಬ ಕಟ್ಟುವ ಹದನ ನಾಟಕದ ಉತ್ತರ ಕುಮಾರ ಪಾತ್ರಧಾರಿ ನಂದನ್ ಎಂಎಸ್ ಶ್ರೇಷ್ಠ ಹಾಸ್ಯ ನಟನೆ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಇನ್ನು ಈ ನಾಟಕದ ದುರ್ಯೋಧನ ಪಾತ್ರಧಾರಿ ಶರತ್ ಕುಮಾರ್ ಈಜಿ ಅವರಿಗೆ ಮೆಚ್ಚುಗೆಯ ಬಹುಮಾನ ದೊರೆತಿದೆ. ಈ ರಂಗ ಪ್ರಶಸ್ತಿ ಪ್ರದಾನ ಸಮಾರಂಭವು ಜನವರಿ ಮೂರನೇ ವಾರದಲ್ಲಿ ಎಂಜಿಎಂ ಕಾಲೇಜಿನ ಮುದ್ದಣ್ಣ ಮಂಟಪದಲ್ಲಿ ನಡೆಯಲಿದೆ.
ವನಿತೆ ಜಯವನಿತೆ ಬರ್ಪಂತೆ ಬಂದು ನಿಲೆ.
ನೀ ಎನ್ನ ಪ್ರತಿಜ್ಞೆಯಂ ನೆನಪು ಬಾ.
ತರಿದು ದುಶ್ಯಾಸನನ ವಕ್ಷದಳರೆವ ರಕುತದಳತ್ತಿ ಕಟ್ಟುವೆ ತುರುಬ. ಕಟ್ಟಾಳು ಭೀಮಸೇನನ ರಣದಿ ಕತೆ ಬಂದು ಕೊಟ್ಟಿ ಬಿಸುಡಲಿ ನಿನ್ನ ತೊಡೆಗಳೆರಡದು. ಇಟ್ಟ ನುಡಿ ತಪ್ಪಲುಂಟೆ?
ಪಸರಿಸಿ ಬಂದನೆಯ ಮೆಟ್ಟಿಸಿ ವೈರಿಯ ಪಲ್ಲ ಪಣಿಗೆಯಂ ಬಾರ್ಚಿ ಪೊದಳೆಸೆದು ಅವನ ಕರುಳ್ಗಳ ಬಸವಾಸಿಗಮಾಗೆ ಕೃಷ್ಣೆಯಂ ಮುಳಿಸಿದನು.
ಜೊತೆ ಮಾತನಾಡಲಿಕ್ಕೆ ತುರುಬ ಕಟ್ಟುವ ಹದನ ನಾಟಕದ ನಿರ್ದೇಶಕರಾಗಿರುವ ಶ್ರೀಕಾಂತ್ ಕುಮಟಾ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಶ್ರೀಕಾಂತ್ ಕುಮಟಾ ಅವರೇ.
ಆ ನಮಸ್ತೆ ನಮಸ್ತೆ.
ಉಡುಪಿಯಲ್ಲಿ ನಡೆದಂತ ಸ್ಪರ್ಧೆಯಲ್ಲಿ ಒಟ್ಟು ನೀವು ಎಂಟು ಪ್ರಶಸ್ತಿಗಳನ್ನ ಪಡೆದುಕೊಂಡಿದ್ದೀರಾ. ಈ ತುರುಬ ಕಟ್ಟುವ ಹದನ ನಾಟಕದ ವಿಶೇಷತೆ ಏನು ಸರ್?
ಹಾ ಮೇಡಮ್, ಇದು ಒಂದು ಹಳೆಗನ್ನಡ ನಾಟಕ. ಆ ಜೊತೆಗೆ ಇದು ಸ್ಟೈಲೈಸ್ಡ್ ಆಗಿರುವಂಥದ್ದು, ಅಂದ್ರೆ ಯಕ್ಷಗಾನದ ಮೂಮೆಂಟ್ಸ್ ಗಳನ್ನ ಬಳಸ್ಕೊಂಡು ಈ ನಾಟಕವನ್ನ ಕಟ್ಟಿದೀವಿ ನಾವು. ಆ ಜೊತೆಗೆ ಈ ನಾಟಕದಲ್ಲಿ ಅಭಿನಯಿಸಿದಂತಹ ಎಲ್ಲಾ ಕಲಾವಿದರು ಆ ಹೊಸಬರಾಗಿರೋದ್ರಿಂದ ಆ ಅವರು ಕಲ್ತು ರೆಡಿಯಾಗಿ ಒಂದು ಒಳ್ಳೆ ಪ್ರದರ್ಶನ ನೀಡಿದ್ದಾರೆ. ಮುಂದೆ ಆ ಯುವಕರು ರಂಗಭೂಮಿಗೆ ಆ ಮುಂದೆ ಬರೋರು ಆಗ್ತಾರ ಅವರು.
ಓಕೆ ಸರ್, ಇವಾಗ ನೀವು ಆ ಒಂದು ಉಡುಪಿಯಲ್ಲಿ ನೀಡಿದಂತ ಪ್ರದರ್ಶನದ ಬಗ್ಗೆ ಏನ್ ಹೇಳ್ತೀರಾ?
ಉಡುಪಿಯಲ್ಲಿ ನಮಗೆ ಎಲ್ಲ ವ್ಯವಸ್ಥೆಗಳು ಎಲ್ಲ ಚೆನ್ನಾಗಿತ್ತು, ಬಟ್ ವೇದಿಕೆ ಸ್ವಲ್ಪ ಸಣ್ಣದಾಯ್ತು. ಆದ್ರೂ ಅದರಲ್ಲೇ ನಾವು ಅಡ್ಜಸ್ಟ್ ಮಾಡ್ಕೊಂಡು ಮಾಡಿದೀವಿ. ತುಂಬಾ ಚೆನ್ನಾಗಿ ಬಂತು ಪ್ರದರ್ಶನ. ಆ ನಮಗೂ ಖುಷಿ ಇದೆ ಅಲ್ಲಿ ಹೋಗಿ ಒಂದು ಪ್ರದರ್ಶನ ನೀಡಿದ್ದಕ್ಕೆ. ಮತ್ತು ಪ್ರೇಕ್ಷಕರ ಆ ರೆಸ್ಪಾನ್ಸ್ ಸಹ ತುಂಬಾ ಚೆನ್ನಾಗಿತ್ತು. ಅಂದ್ರೆ ಇದೊಂದು ರೀತಿಯಾದಂತ ಹೊಸ ಶೈಲಿಯ ನಾಟಕ. ಮತ್ತೆ ಈ ಕಥೆಯನ್ನು ಅಷ್ಟೇನೆ, ನಾವು ಮಹಾಭಾರತದ ಎಲ್ಲಾ ಕಥೆಗಳನ್ನ ಆ ಜೋಡಿಸ್ಬಿಟ್ಟು ಒಂದ್ ಹಂತಕ್ಕೆ ತಗೊಂಡ್ ಬಂದಿದ್ವಿ. ಅಂದ್ರೆ ದ್ರೌಪದಿ ಏನು ಶಪಥ ಮಾಡ್ತಾಳೆ, ಆ ಅದನ್ನೇ ಇಟ್ಕೊಂಡು ಮುಂದುವರ್ಸ್ತಾ ಹೋಗ್ತೀವಿ. ಅಂದ್ರೆ ಅವಳು ಯಾವಾಗ ತುರುಬು ಕಟ್ಟಬೇಕು ಅಂತ ಆ ನಿರ್ಧಾರ ಮಾಡ್ತಾಳೋ, ಜೊತೆಗೆ ಆ ದುರ್ಯೋಧನ ತೊಡೆ ಮುರಿಯುವುದ್ರ ಬಗ್ಗೆ ಶಪಥ ಮಾಡಿರ್ತಾಳ ಅವಳು. ಆ ಆ ಕಥಾ ಹಂದರವನ್ನ ಇಟ್ಕೊಂಡು ಮಧ್ಯ ಮಧ್ಯದಲ್ಲಿ ಆ ಆ ಕತೆಗೆ ಲಿಂಕ್ ಆಗುವಂತ ಕೆಲವೊಂದು ಸೀನ್ಗಳನ್ನ ಸೇರ್ಸ್ಕೊಂಡು ಈ ನಾಟಕವನ್ನ ಕಟ್ಟಿದೀವಿ. ಆ ತುಂಬಾ ಚೆನ್ನಾಗಿ ಪ್ರದರ್ಶನ ಆಯ್ತು ಉಡುಪಿಯಲ್ಲಿ.
ಓಕೆ, ಇದು ಕುವೆಂಪು ಕನ್ನಡದ ನಾಟಕ. ಈ ಕುವೆಂಪು ಕನ್ನಡದ ನಾಟಕವನ್ನ ವಿದ್ಯಾರ್ಥಿಗಳಿಗೆ ಕಲಿಸಬಹುದು ಅನ್ನುವಂಥದ್ದು ನಿಮಗೆ ಯಾವಾಗ ಅನ್ನಿಸ್ತು? ಯಾಕಂದ್ರೆ ಇದು ಹಳೆ ಕನ್ನಡವಾಗಿರೋದ್ರಿಂದ ಸಾಕಷ್ಟು ಜನರಿಗೆ ಇದನ್ನ ಓದೋದಕ್ಕೆ ಕೂಡ ಕಷ್ಟಪಡ್ತಾರೆ. ಅಂಥದ್ರಲ್ಲಿ ನಾಟಕ ಮಾಡೋದು ಅಂದ್ರೆ ಅದು ಇನ್ನೂ ಕೂಡ ವಿಭಿನ್ನವಾದಂತ ಪ್ರಯತ್ನ. ಇದು ನಿಮ್ಗೆ ಯಾವಾಗಿಂದ ಅನ್ನಿಸ್ತು ಸರ್?
ಇದು ಆಕ್ಚುಲಿ ಪಂಪ, ರನ್ನ, ಕುಮಾರವ್ಯಾಸ, ಪುರಂದರದಾಸರ ಆ ಸಾಹಿತ್ಯದ ಕೃತಿಯಿಂದ ಆಯ್ಕೊಂಡಿರುವಂತ ಒಂದು ಭಾಗ. ಇದನ್ನ ನೀನಾಸಂನ ಪ್ರಿನ್ಸಿಪಾಲರಾದಂತ ಕೆ ಜಿ ಮಹಾಬಲೇಶ್ವರ್ ಅವರು ಈ ಸ್ಕ್ರಿಪ್ಟ್ ಅನ್ನ ಮಾಡ್ಕೊಂಡಿದ್ರು. ನಾವು ಅದರಲ್ಲಿ ನಮಗೆ ಬೇಕಾದಂತಹ ಕೆಲವೊಂದು ಭಾಗಗಳನ್ನ ಆಯ್ಕೊಂಡು ಆ ಆಯ್ದುಕೊಂಡು ನಾವು ತುರುಬು ಕಟ್ಟುವ ಹದನ ಅಂತ ನಾಟಕವನ್ನ ಮಾಡಿದ್ವಿ. ಇದು ಯಾವಾಗ ಬಂತಂದ್ರೆ ಆ ಶಿವಮೊಗ್ಗ ರಂಗಾಯಣದವರು ಕಾಲೇಜು ರಂಗೋತ್ಸವ ಅಂತ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡ್ರು. ಅದರಲ್ಲಿ ನಮಗೆ ತೀರ್ಥಹಳ್ಳಿ ಕಾಲೇಜಿಗೂ ಒಂದು ನಾಟಕ ಮಾಡಿಸುವಂತ ಅವಕಾಶ ಬಂತು. ಆ ಹಾಗಾಗಿ ನಾನೇನ್ ಮಾಡಿದೆ, ಇದು ಕಾಂಪಿಟೇಷನ್ ಆಗಿದ್ರಿಂದ ಮತ್ತು ವಿದ್ಯಾರ್ಥಿಗಳು ಇದರಲ್ಲಿ ಅಭಿನಯ ಮಾಡುವುದರಿಂದ ಇದರಿಂದ ಕೇವಲ ಇದು ಮಕ್ಕಳಿಗೆ ಒಂದು ಸ್ಪರ್ಧೆಯಾಗಿ ಇರಬಾರದು. ಮಕ್ಕಳು ಆ ವಿದ್ಯಾರ್ಥಿಗಳೇನ್ ಬಂದಿರ್ತಾರೆ ಕಾಲೇಜು ವಿದ್ಯಾರ್ಥಿಗಳು, ಅವ್ರಿಗೆ ಈ ತರದೊಂದು ಸಾಹಿತ್ಯವನ್ನು ಪರಿಚಯ ಮಾಡಿದಾಗ ಆಗತ್ತೆ, ಸಾಹಿತ್ಯದಲ್ಲಿ ಅವ್ರಿಗೆ ಅಭಿರುಚಿ ಮೂಡಿಸ್ಲಿಕ್ಕಾಗತ್ತೆ. ಈ ಹಳೆಗನ್ನಡ ಅನ್ನೋದು ತುಂಬಾ ಕಷ್ಟ, ಇದು ನಮ್ಮ ಹತ್ರ ಸಾಧ್ಯ ಇಲ್ಲ ಅಂತ ಅಂದ್ಕೊಂಡವರಿಗೆ ಈ ರೀತಿಯಿಂದನೂ ಮಾಡ್ಬೋದು, ಅಥವಾ ನಾಟಕ ರೂಪಕ್ಕೆ ತಂದಾಗ ಅದಷ್ಟು ಸುಲಭ ಆಗತ್ತೆ, ಆ ನಾಟಕದಿಂದ ಇದು ಮಾಡ್ಲಿಕ್ಕೆ ಸಾಧ್ಯ ಅನ್ನೋದನ್ನ ತೋರ್ಸ್ಬೇಕು ಅನ್ಕೊಂಡು ಆ ನಾನು ಈ ಕಥೆಯನ್ನ ಹ್ಮ್ ಆಯ್ಕೊಂಡೆ.
ಒಟ್ಟು ನೀವು ನಿರ್ದೇಶಕರಾಗಿ ನೀವು ಕೂಡ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದೀರಾ. ಜೊತೆಗೆ ನಿಮ್ಮ ಜೊತೆ ಬೇರೆ ಬೇರೆಯವರು ಕೂಡ, ಅಂದ್ರೆ ಈ ನಾಟಕದಲ್ಲಿ ಅಭಿನಯಿಸಿರುವಂತವ್ರು, ಸಂಗೀತ ನೀಡಿರೋರು ಎಲ್ಲರೂ ಕೂಡ ಪ್ರಶಸ್ತಿಯನ್ನ ಪಡ್ಕೊಂಡಾಗ ನಿಮಗೆ ಆ ಕ್ಷಣ ಹೇಗನ್ನಿಸ್ತು?
ಹ್ಮ್ ನನಗೆ ತುಂಬಾ ಖುಷಿ ಇದೆ. ಯಾಕೆಂತಂದ್ರೆ ಈ ನಾಟಕವನ್ನ ನನ್ನೊಬ್ಬನಿಂದ ಕಟ್ಟಲಿಕ್ಕೆ ಆಗಿದ್ದಲ್ಲ ಇದು. ಈ ನಾಟಕದ ಹಿಂದೆ ಎಲ್ಲರ ಸಹಕಾರ ಇದೆ. ಈ ನಾಟಕ ಇಷ್ಟು ಉತ್ತಮವಾಗಿ ಬರ್ಬೇಕಾದ್ರೆ ನನಗೆ ಸಹ ನಿರ್ದೇಶಕರಾಗಿ ಬಂದಂತ ಶ್ರೀಪಾದ್ ತೀರ್ಥಹಳ್ಳಿ, ಶಿವಕುಮಾರ್ ತೀರ್ಥಹಳ್ಳಿ, ಆ ಇವರು ನನ್ ನನ್ನ ನಿರ್ದೇಶನ ಜೊತೆಗೆ ಇವರ ನಿರ್ದೇಶನ ಇದೆ ಈ ನಾಟಕದಲ್ಲಿ. ಈ ಯಕ್ಷಗಾನದ ಮೂಮೆಂಟ್ಸ್ ಗಳನ್ನೆಲ್ಲ ಹಾಕ್ಬೇಕಾದ್ರೆ ಶ್ರೀಪಾದ್ ಅವರು ಆ.
ಈ ಯಕ್ಷಗಾನದ ಮೂಮೆಂಟ್ಸ್ ಗಳನ್ನ ಅದರಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಆ ಜೊತೆಗೆ ಎಲ್ಲರೂ ಈ ಪಾತ್ರಧಾರಿಗಳಾಗಿರ್ಬೋದು, ಪರಿಕರ ಸೆಟ್ ಮಾಡೋರು, ಇವರೆಲ್ಲರೂ ಸಹಕಾರದಿಂದನೇ ಈ ನಾಟಕ ಇವತ್ತು ಆ ಒಂದು ಸೆಕೆಂಡ್ ಪ್ರೈಸ್ ಬರ್ಲಿಕ್ಕೆ ಸಾಧ್ಯ ಆಯ್ತು. ಜೊತೆಗೆ ನನಗೂ ಆ, ನಿರ್ದೇಶಕ ಪ್ರಶಸ್ತಿ ಬರ್ಲಿಕ್ಕೆ ಒಂದು ಆ, ಸಾಧ್ಯ ಆಗಿದೆ. ಅಂದ್ರೆ ಎಲ್ಲರ ಶ್ರಮ ಇದೆ ಇದರಲ್ಲಿ. ಅದರಲ್ಲಿ ಶ್ರೀಪಾದ್, ಶಿವಕುಮಾರ್ ಇವರೆಲ್ಲ ತುಂಬಾ ಇಲ್ಲಿ ಶ್ರಮ ಪಟ್ಟಿದ್ದಾರೆ. ಜೊತೆಗೆ ನಾಟಕದಲ್ಲಿ ಭಾಗವಹಿಸಿದ ಪ್ರತಿಯೊಬ್ಬ ಕಲಾವಿದರು ಸಹ ತುಂಬಾ ಆ ಅವರ ಶ್ರಮವನ್ನ ಹಾಕಿದ್ದಾರೆ ಮತ್ತು ಅವರ ಸಮಯವನ್ನ ಕೊಟ್ಟಿದ್ದಾರೆ, ಆಸಕ್ತಿಯಿಂದ ಮಾಡಿದ್ದಾರೆ. ಹಾಗಾಗಿ ನನಗೆ ತುಂಬಾ ಖುಷಿ ಇದೆ. ಅಂದ್ರೆ ಎಲ್ಲರಿಗೂ ಪ್ರಶಸ್ತಿ ಬಂದಿದೆಯಲ್ಲ, ಇಡೀ ತಂಡಕ್ಕೂ ಬಂದಿದೆ, ಮತ್ತೆ ಆ ನಮ್ಮ ನಾಟಕದಲ್ಲಿರುವಂತಹ ಎಲ್ಲರನ್ನು ಗುರುತಿಸಿ ಒಂದು ಪ್ರಶಸ್ತಿ ಕೊಟ್ಟಿದಾರಲ್ಲ, ತುಂಬಾ ಖುಷಿ ಇದೆ ನನಗೆ.
ಓಕೆ ಸರ್, ನೀವು ಶಿಕ್ಷಕ ವೃತ್ತಿಯನ್ನ ಮಾಡಿಕೊಂಡು ನಾಟಕವನ್ನ ನಿರ್ದೇಶನ ಮಾಡಿಕೊಂಡು ಸಾಕಷ್ಟು ಸಾಧನೆಯನ್ನ ಮಾಡಿದ್ದೀರಾ. ಹಾಗೆ ನೀವು ಈ ಪ್ರಶಸ್ತಿಯನ್ನ ಪಡೆದುಕೊಂಡಿರೋದಕ್ಕೆ ನಿಮಗೆ ಅಭಿನಂದನೆಗಳನ್ನ ಕೂಡ ನಮ್ಮ ವಾಹಿನಿಯ ಪರವಾಗಿ ಸಲ್ಲಿಸ್ತಾ ಇದ್ದೀವಿ. ಕನ್ನಡ ಮೀಡಿಯಂ ಜೊತೆ ಮಾತನಾಡಿದ್ದಕ್ಕಾಗಿ ಧನ್ಯವಾದಗಳು ಸರ್.
ಧನ್ಯವಾದಗಳು ಮೇಡಮ್, ಧನ್ಯವಾದಗಳು.
ಇದಿರಲಿ ಮಣಿಯ ದಾಸನ.
ಶಾಸಕರಿಂದ ಸ್ಮಾರ್ಟ್ ಸಿಟಿ ಕಾಮಗಾರಿ ವೀಕ್ಷಣೆ ಹೇಗಿದೆ ನೋಡೋಣ ಒಂದು ಪುಟ್ಟ ವಿರಾಮದ ನಂತರ.
ಬರ್ತಾ ಇದೆ ನಿಮ್ಮ ನೆಚ್ಚಿನ ಕನ್ನಡ ಮೀಡಿಯಂನಲ್ಲಿ ಹೊಚ್ಚ ಹೊಸ ಕಾರ್ಯಕ್ರಮ. ನೀವು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬಹುದು. ನಾವು ಕೇಳೋ ಪ್ರಶ್ನೆಗೆ ಉತ್ತರ ನೀಡಿ ಬಂಪರ್ ಬಹುಮಾನ ಗೆಲ್ಲಿ. ಖೇಲೋ ಕರ್ನಾಟಕ, ಕರೆ ನಿಮ್ದು, ಬಹುಮಾನ ನಮ್ದು. ಸೋಮವಾರದಿಂದ ಶುಕ್ರವಾರದವರೆಗೆ ಸಂಜೆ ಐದಕ್ಕೆ ಕರೆ ಮಾಡಿ double nine double zero two one double eight double six. ಶಿವಮೊಗ್ಗದಲ್ಲಿ ಶುಭಾರಂಭವಾಗಿದೆ Aptech Motors and Aryan Electric Motors. ವಿನೂತನ ತಂತ್ರಜ್ಞಾನದ ಪರಿಸರ ಸ್ನೇಹಿ ಎಲೆಕ್ಟ್ರಿಕ್ ದ್ವಿಚಕ್ರ ವಾಹನಗಳ ಶೋರೂಮ್.
ಪೆಟ್ರೋಲ್ ಹಂಗಿಲ್ಲದ ಸುಲಭ ಸವಾರಿಯ ಸುಂದರ ನೋಟದ ದ್ವಿಚಕ್ರ ವಾಹನಗಳ ಬೃಹತ್ ಸಂಗ್ರಹ. ಇಲ್ಲಿ ಸಿಗುತ್ತದೆ ಅತ್ಯಾಧುನಿಕ ಎಲ್ಮೋ ಎಲೆಕ್ಟ್ರಿಕ್ ಸ್ಕೂಟರ್. ದೊಡ್ಡ wheel base, oil pulling oil pulling motor ಹೊಂದಿರುವ ಗಟ್ಟಿಮುಟ್ಟಾದ ಕೇವಲ ಎಂಟು ಸೆಕೆಂಡ್ನಲ್ಲಿ ಅರವತ್ತು ಕಿಲೋಮೀಟರ್ ಸ್ಪೀಡ್ ತಲುಪುವ ಎಲ್ಮೋ ಎಲೆಕ್ಟ್ರಿಕ್ ಸ್ಕೂಟರ್ ಅನ್ನ ನಿಮ್ಮ ಅತ್ಯುತ್ತಮ ಸಂಗಾತಿಯಾಗಿಸಿಕೊಳ್ಳಿ. ಕೈಗೆಟಕುವ ದರದಲ್ಲಿ ಇಂದೇ ಒಂದು ಸ್ಕೂಟರ್ ನಿಮ್ಮದಾಗಿಸಿಕೊಳ್ಳಿ. ಪರಿಸರದ ಉಳಿವಿಗೆ, ಭವಿಷ್ಯದ ರಕ್ಷಣೆಗೆ ನಮ್ಮದೊಂದು ಕೊಡುಗೆ ನೀಡಿ. ಭೇಟಿ ನೀಡಿ Optech Motors and Aryan Motors, Shiba complex, jail ರಸ್ತೆ, ಶಿವಮೊಗ್ಗ. ಸಂಪರ್ಕಿಸಿ ಒಂಬತ್ತು ಸೊನ್ನೆ ಸೊನ್ನೆ ಎಂಟು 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 ಐದು ಸೊನ್ನೆ ಆರು ಮೂರು ಅಥವಾ ಎಂಟು ಎರಡು ಒಂಬತ್ತು ಆರು ಎಂಟು ಒಂಬತ್ತು ಎರಡು ಎರಡು ಸೊನ್ನೆ ಐದು.
ಈಗಲೇ ಪ್ಲೇಸ್ಟೋರ್ನಲ್ಲಿ ಆಪ್ ಡೌನ್ಲೋಡ್ ಮಾಡಿ ಕುಳಿತಲ್ಲೇ Kannada medium twenty four into seven ನೋಡಿ. ರಾಷ್ಟ್ರ, ರಾಜ್ಯ, ಜಿಲ್ಲೆಯ ಸುದ್ದಿಗಳು ಒಂದೇ ಸೂರಿನಡಿ. ಆಪ್ ಡೌನ್ಲೋಡ್ ಮಾಡಿ ಉಚಿತ ಸುದ್ದಿ ನೋಡಿ.
ಈ ಬಾರಿಯ ಮತದಾರನ ಚಿತ್ತ ಯಾರತ್ತ? ಯಾರಿಗೆ ಗೆಲುವು, ಯಾರಿಗೆ ಸೋಲು? ಕ್ಷೇತ್ರವಾರು ಜಾತಿ ಲೆಕ್ಕಾಚಾರ. ಸಮಸ್ಯೆ ಬಗೆಹರಿಸಿದ್ದಾರ ಜನಪ್ರತಿನಿಧಿಗಳು? ಕರ್ನಾಟಕ ಕುರುಕ್ಷೇತ್ರ ಎರಡು ಸಾವಿರದ ಇಪ್ಪತ್ಮೂರು.
ತುಳು ಟೈಮ್ಸ್ ಮಂಗಳವಾರ ಬೊಕ್ಕ ಶುಕ್ರವಾರ ರಾತ್ರಿ ಒಂಬ ಗಂಟೆಗೆ, ಮರುಪ್ರಸಾರ ಮನದಾನಿ ಮಧ್ಯಾಹ್ನ ಪದ್ರಾಡೆಗ್.
ವಿರಾಮದ ನಂತರ ನ್ಯೂಸ್ ಎಟ್ ಒನ್ಗೆ ಸ್ವಾಗತ. ನಗರದ ಹೊಸಮನೆ ಬಡಾವಣೆಯಲ್ಲಿ ರಾಜಕಾಲುವೆ ಅಭಿವೃದ್ಧಿ ಕಾರ್ಯಗಳಿಗೆ ಶಾಸಕ ಕೆಎಸ್ ಈಶ್ವರಪ್ಪ ಗುದ್ದಲಿ ಪೂಜೆ ಮಾಡೋದರ ಮೂಲಕ ಚಾಲನೆ ನೀಡಿದರು. ಸುಮಾರು ಒಂದು ಕೋಟಿ ವೆಚ್ಚದಲ್ಲಿ ರಾಜಕಾಲುವೆ ಅಭಿವೃದ್ಧಿ ಕಾರ್ಯವಾಗ್ತಾ ಇದೆ. ಪಾಲಿಕೆ ವಿಪಕ್ಷ ನಾಯಕಿ ರೇಖಾ ರಂಗನಾಥ್ ಮಾತನಾಡಿ, ಸುಮಾರು ನಾನೂರ ಒಂದು ವರ್ಷಗಳ ಹಳೆಯದಾದ ರಾಜಕಾಲುವೆಯಾಗಿದ್ದು ಐದು ಸಾವಿರ ಜನಸಂಖ್ಯೆಯ ಆಧಾರದ ಮೇಲೆ ಮಾಡಲಾಗಿತ್ತು. ಈಗ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನಸಂಖ್ಯೆ ಇದೆ. ಹೀಗಾಗಿ ರಾಜಕಾಲುವೆ ಹಾಳಾಗಿದ್ದು ಅತಿಯಾದ ಮಳೆಯಿಂದ ನಿವಾಸಿಗಳಿಗೆ ತೊಂದರೆಯಾಗ್ತಾ ಇತ್ತು. ಈ ನಿಟ್ಟಿನಿಂದ ಮಹಾನಗರ ಪಾಲಿಕೆಯ ವತಿಯಿಂದ ಒಂದು ಕೋಟಿ ವೆಚ್ಚದಲ್ಲಿ ರಾಜಕಾಲುವೆ ಅಭಿವೃದ್ಧಿ ಕಾರ್ಯವಾಗ್ತಿದೆ ಎಂದರು.
ನಮ್ಮ ಹೊಸಮನೆ ರಾಜಕಾಲುವೆ ಒಂದು ಗುದ್ಲಿ ಪೂಜೆ ನಡೀತಾ ಇದೆ. ನಿಜಕ್ಕೂ ಒಂದು ನಮ್ಮ ಹೊಸಮನೆ ಬಡಾವಣೆ ಜನಕ್ಕೆ ತುಂಬಾನೇ ಸಂತೋಷದ ದಿನ ಆಗಿದೆ. ಯಾಕಂದ್ರೆ ಇದೊಂದು ರಾಜಕಾಲುವೆ ಸುಮಾರು ಒಂದು ನಲವತ್ತು ವರ್ಷದ ಹಳೇದಾದ ರಾಜಕಾಲುವೆ. ಇದು ಸುಮಾರು ಒಂದು ಅವತ್ತಿನ ಕಾಲಕ್ಕೆ ಒಂದು ಐದ್ ಸಾವಿರ ಜನಸಂಖ್ಯೆ ಆಧಾರದ ಮೇಲೆ ಮಾಡಿದ್ರು. ಆದ್ರೆ ಈಗಿನ ಜನಸಂಖ್ಯೆ ಒಂದು ಇಪ್ಪತ್ತೈದರಿಂದ ಮೂವತ್ ಸಾವಿರ ಜನ ಮೇಲೆ ಜನಸಂಖ್ಯೆ ಇದೆ. ಈಗ ತುಂಬಾನೇ ಹಾಳ ಈ ಇದೊಂದು ರಾಜಕಾಲುವೆ ತುಂಬಾನೇ ಹಾಳಾಗಿತ್ತು. ನಾ ನಾವು ಸಣ್ಣದಿಂದ ಇಲ್ಲೇ ಹುಟ್ಟು ಬೆಳೆದ್ರಿಂದ ಇಲ್ಲಿ ಏನು ಈ ಒಂದು ಮಳೆಗಾಲ ಬಂತು ಅಂದ್ರೆ ಸಾಕು, ಇಲ್ಲಿನ ಜನರೆಲ್ಲ ನಾವು ತುಂಬಾನೇ ಸಂಕಟ ಅನುಭವಿಸ್ತಾ ಇದ್ರು. ಯಾಕಂದ್ರೆ ಇಲ್ಲಿ ಏನ್ ವಾಸ ಮಾಡ್ತಕ್ಕಂಥ ಒಂದು ಇನ್ನೂರ್ ಮುನ್ನೂರು ಮನೆಗಳಿಗೆ ನೀರ್ ನುಗ್ತಾ ಇತ್ತು. ಅವರು ಒಂದು ಏನು ಇಲ್ಲಿ ವಾಸ ಮಾಡ್ತಕ್ಕಂಥ ಜನ ಒಂದು ಮಧ್ಯಮ ವರ್ಗದವರು ಹಾಗೂ ಒಂದು ಕೂಲಿ ಕಾರ್ಮಿಕ ವರ್ಗದವರೇ ಹೆಚ್ಚಾಗಿ ಇಲ್ಲಿ ವಾಸ ಮಾಡ್ತಾ ಇರೋದು. ಅವ್ರು ಏನ್ ವರ್ಷ ಎಲ್ಲ ನಾವು ಏನು ದುಡ್ದು ಉಳಿಸ್ಕೊಂಡು ಅವರ ಒಂದು ಅಗತ್ಯ ವಸ್ತುಗಳನ್ನೆಲ್ಲ ಜೋಪಾನವಾಗಿ ಇಟ್ಕೊಂತಿದ್ರು. ಆದ್ರೆ ಈ ಒಂದು ಮಳೆಗಾಲದಲ್ಲಿ ಅದನ್ನೆಲ್ಲ ಕಳ್ಕೊಂಡು ಅವರು ತುಂಬಾನೇ ಸಂಕಟ ಅನುಭವಿಸ್ತಿರೋದನ್ನ ನಾವು ಪ್ರತಿ ವರ್ಷ ನೋಡ್ತಾ ಇದ್ವಿ. ನಾವು ಮಹಾನಗರ ಪಾಲಿಕೆ ಸದಸ್ಯ ಆಗಿ ಬಂದ್ಮೇಲೆ ಇಲ್ಲಿನ ಜನರು ಮೊದಲನೇದಾಗಿ ನಮ್ಮ ಹತ್ರ ಬೇಡಿಕೆ ಇದ್ದಿದ್ದೆ ನಮ್ಮ ರಾಜಕಾಲುವೆಯ ಒಂದು ಆ ಒಂದು ರಾಜಕಾಲುವೆಯನ್ನು ಮಾಡಿಸ್ಕೊಡಿ ಅಂತ ಕೇಳ್ಕೊಂಡಿದ್ದು. ಅದ್ರಂತೆ ನಾವು ಮಹಾನಗರ ಪಾಲಿಕೆಯಲ್ಲೂ ಅನೇಕ ಬಾರಿ ಅನೇಕ ಮನೆ ಮನವಿಯನ್ನು ಕೊಟ್ವಿ, ಶಾಸಕರಿಗೂ ಅನೇಕ ಬಾರಿ ಮನವಿಯನ್ನು ಕೊಟ್ವಿ. ನಮ್ ಜನರು ನಾವು ಅನೇಕ ಬಾರಿ ಹೋರಾಟವನ್ನು ಮಾಡಿದೀವಿ, ಜಿಲ್ಲಾಡಳಿತಕ್ಕೆ ಮನವಿ ಕೊಟ್ವಿ, ಮೇಯರ್ ಅವರಿಗೂ ಕೊಟ್ವಿ. ಅದ್ರಂತೆ ಇವತ್ತು ನಮ್ಮ ಶಾಸಕರಾದ ಈಶ್ವರಪ್ಪ ಅವರು ಅವರ ಒಂದು ಅನುದಾನದಲ್ಲಿ ಒಂದು ಕೋಟಿ.
ನಗರದ ಆಲ್ಕೋಳ ಸರ್ಕಲ್ನ ಸ್ಮಾರ್ಟ್ ಸಿಟಿ ಕಾಮಗಾರಿಯನ್ನ ಶಾಸಕ ಕೆಎಸ್ ಈಶ್ವರಪ್ಪ ವೀಕ್ಷಣೆ ಮಾಡಿದ್ರು. ಅಧಿಕಾರಿಗಳ ಜೊತೆ ಕಾಮಗಾರಿಗಳನ್ನು ವೀಕ್ಷಣೆ ಮಾಡಿದ ಶಾಸಕ ಕೆಎಸ್ ಈಶ್ವರಪ್ಪ ಕಾಮಗಾರಿಗಳನ್ನು ತ್ವರಿತಗತಿಯಲ್ಲಿ ಮುಗಿಸುವಂತೆ ಸೂಚಿಸಿದ್ರು. ನಂತರ ನೆಹರು ರಸ್ತೆಯ ಜೆಎಚ್ ಪಟೇಲ್ ವಾಣಿಜ್ಯ ಸಂಕೀರ್ಣಕ್ಕೆ ಭೇಟಿ ನೀಡಿ ಮಳಿಗೆಗಳನ್ನು ವೀಕ್ಷಣೆ ಮಾಡಿದ್ರು. ಮಹಾನಗರ ಪಾಲಿಕೆಯ ಆಯುಕ್ತರು ಜೊತೆ ಚರ್ಚೆಯನ್ನ ನಡೆಸಿ ವಾಣಿಜ್ಯ ಸಂಕೀರ್ಣದ ಅಭಿವೃದ್ಧಿಯ ಬಗ್ಗೆ ಚರ್ಚೆ ನಡೆಸಿದ್ರು.
ಅಂದ್ರೆ ಈ ಸ್ಥಿತಿ ಬಂದು ಎಷ್ಟು ದಿನ ಆಯ್ತು ಸರ್? ಈ ಸ್ಥಿತಿ ಬಂದು ಎಷ್ಟು ದಿನ ಆಯ್ತು ಅಂದ್ರೆ ಸುಮಾರು ಒಂದು ಏಳು ಎಂಟು ತಿಂಗಳು. ಅವ್ರಿಗೊಂದು ಜವಾಬ್ದಾರಿ ನಿಮ್ಗಿದೆಯಲ್ಲ, ದೇವ್ರ ತನಕ ಹೋಗ್ಬೇಕು ಅಂದ್ರೆ ಏನ್ರಿ ಹಿಂಗಿದ್ ನಾಳೆ ಮಕ್ಕಳು ಅವ್ರು ಹಿಂಗೇನೆ ನೂರು ನೂರು ತುಂಬ ಅವ್ರು ಹಿಂಗೇನೆ. ನೀವು ಯಾರು ತಲೆ ಮೇಲೆ ಕೂತ್ಕೊಂಡ್ರಿ ನಮ್ಗೆ, ನಾವು ನಿಮ್ ತಲೆ ಮೇಲೆ ಕೂತ್ಕೊಳ್ತೀವಿ. ನೀವೇ ನೋಡ್ಬೇಕು ಯಾರು ಇದಾಯ್ತಲ್ಲಪ್ಪ ವಾಟರ್ ಬೋರ್ಡ್ ಆಯ್ತಲ್ಲ ಕೆಲಸ ಚರಂಡಿ. ಹಾ ಮಾಡ್ಬಿಡ್ರಿ ಚರಂಡಿ ಮಾಡಕ್ ಇನ್ನೇನ್ರಿ ಹಕ್ಕಿದ್ಯಾ? ಪೂರ್ಣ ಇದೆ ತಾನೆ? ಹೆಂಗ್ ಬೀಳುತ್ತೆ? ಬೀಳಲ್ಲ ಬಿಡಿ, ಇರ್ಲಿ.
ಎಲ್ಲಾನು ಜಾಯಿಂಟ್ ಮಾಡಿದ್ರೆ ಸರಿ.
ಮತ್ತೆ ಯಾ ಕೃಷ್ಣಪ್ಪ ಎಲ್ಲ ಚೌಕಾಸಿ ಕಾಣ್ಬೇಡ್ರಿ. ಎಲ್ಲಿಂದ ಇಲ್ಲಿ ತನಕ ತಗೊಂಡ್ಬಂದ್ರೆ ಬಗೆಹರಿಸಿ ಕೆಲಸ ಇದು. ಇದೊಂದು ಅವನು ಅವನಿಗೆ ಚಿಕ್ಕಪ್ಪಂಗೆ ಹೇಳೋದು. ಇದು ಪ್ರೈವೇಟ್ ಮುನ್ಸಿಪಾಲ್ಟಿ ಈ ಬಿಲ್ಡಿಂಗ್ ಪೂರ ಮುನ್ಸಿಪಾಲ್ಟಿ ಮಾತ್ರ. ಹಾ, ಇಷ್ಟೇ. ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕರಲ್ಲಿ ಆಯ್ತಪ್ಪ. ಇಪ್ಪತ್ನಾಲ್ಕರಲ್ಲಿ ಎಷ್ಟು ಎಷ್ಟು ಮಳಿಗೆ ಭರ್ತಿ ಇದೆ?
ಮೂರು ನಾಲ್ಕು ಐದು ಅಷ್ಟೇ ಸರ್, ಅದೆಲ್ಲ ಸಬ್ಲೀಸ್ ಮಾಡ್ತಾರೆ.
ಸರ್, ಎಂಟು, ಹದಿಮೂರು, ಹದಿನಾಲ್ಕು, ಹದಿನೇಳು, ಹದಿನೆಂಟು ಮತ್ತೆ ಇಪ್ಪತ್ತೊಂದು ಇಷ್ಟು ಖಾಲಿ ಇದೆ ಸರ್.
ಅಷ್ಟೇ ಖಾಲಿ ಇರೋದು, ಉಳಿದೇವಲ್ಲ?
ಎಲ್ಲವೂ ಇದಾಗಿದೆ, ಅಲಾಟ್ ಆಗಿದೆ.
ಯಾರು ಓಪನ್ ಮಾಡ್ತಾರೆ, ಎಲ್ಲ ಸ್ಟೋರ್ ಹತ್ರ ಮಾಡ್ತಾರೆ. ನಾವು ನಾಲ್ಕೈದು ಸಲ ರಿಪೇರಿ ಚಾಮುಂಡಿ ನಾಲ್ಕೈದು ಸಲ ರಿಪೇರಿ ಮಾಡ್ಕೊಂಡು ಮತ್ತೆ
ಕಮಿಷನ್ ಅಲ್ಲಮ್ಮ.
ಇದೀಗ ಮತ್ತೊಮ್ಮೆ ಹೆಡ್ಲೈನ್ಸ್. ಶಿವಮೊಗ್ಗಕ್ಕೆ ರಾಜ್ಯಪಾಲ ತಾವರ್ ಚಂದ್ ಗೆಹ್ಲೋಟ್ ಭೇಟಿ. ನಗರದ ಪ್ರವಾಸಿ ಮಂದಿರದಲ್ಲಿ ವಿಶ್ರಾಂತಿ. ಶಾಸಕ ಕೆಎಸ್ ಈಶ್ವರಪ್ಪ ಸೇರಿ ಪ್ರಮುಖರ ಜೊತೆ ಮಾತುಕತೆ. ಎಂಬತ್ಮೂರನೇ ರಾಜ್ಯ ಮಟ್ಟದ ಕನ್ನಡ ನಾಟಕ ಸ್ಪರ್ಧೆ, ತೀರ್ಥಹಳ್ಳಿ ನಟಮಿತ್ರರು ತಂಡದ ಅಮೋಘ ಸಾಧನೆ. ಎಂಟು ಪ್ರಶಸ್ತಿಗಳನ್ನ ಮುಡಿಗೇರಿಸಿಕೊಂಡ ತಂಡ. ಹೊಸಮನೆ ಬಡಾವಣೆಯಲ್ಲಿ ರಾಜಕಾಲುವೆ ಅಭಿವೃದ್ಧಿ, ಒಂದು ಕೋಟಿ ಅನುದಾನದಲ್ಲಿ ನಡೆಯಲಿದೆ ಕಾಮಗಾರಿ. ಶಾಸಕ ಕೆಎಸ್ ಈಶ್ವರಪ್ಪರಿಂದ ಗುದ್ದಲಿ ಪೂಜೆ. ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Kannada medium twenty four into seven.